ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇಂದು ಪ್ರಧಾನಿ ಮೋದಿಯಿಂದ ಚೀನಾ ಮತ್ತು ರಷ್ಯಾ ಅಧ್ಯಕ್ಷರನ್ನ ಭೇಟಿ ಆಗಲಾಗತ್ತೆ. ಚೀನಾದ ತಿಯಾನ್ಜಿನ್ನಲ್ಲಿ ಪ್ರಧಾನಿ ಮೋದಿಗೆ ಸ್ವಾಗತ. ತಿಯಾನ್ಜಿನ್ ಏರ್ಪೋರ್ಟ್ನಲ್ಲಿ ಮೋದಿಗೆ ಅದ್ದೂರಿಯಾಗಿ ಸ್ವಾಗತ. ಪ್ರಧಾನಿ ಮೋದಿಯನ್ನ ಸ್ವಾಗತಿಸಿದ್ದಾರೆ ಚೀನಾ ಸಚಿವ ಲಿ ಲನ್ಶಿಂಗ್. ತಿಯಾನ್ಜಿನ್ನಲ್ಲಿ ಎನ್ಸಿಒ ಸಭೆಯಲ್ಲಿ ಭಾಗಿಯಾಗಲಿರುವಂಥದ್ದು ಮೋದಿ. ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ರನ್ನ ಭೇಟಿಯಾಗಲಿದ್ದಾರೆ ಪ್ರಧಾನಿ ಮೋದಿ. ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕ್ಸಿ ಜಿನ್ಪಿಂಗ್ ಭೇಟಿಯಾಗುವಂಥ ಪ್ರಧಾನಿ ಮೋದಿ ಇವತ್ತು ರಷ್ಯಾ ಅಧ್ಯಕ್ಷ ಪುಟಿನ್ರನ್ನ ಸಹ ಭೇಟಿ ಆಗ್ತಾ ಇದ್ದಾರೆ ಮೋದಿ. ಏಳು ವರ್ಷಗಳ ಬಳಿಕ ಚೀನಾಗೆ ಪ್ರಧಾನಿ ಮೋದಿ ಒಂದು ಐತಿಹಾಸಿಕ ಭೇಟಿಯನ್ನು ಕೊಡ್ತಾ ಇರೋದು. ಇತ್ತೀಚೆಗೆ ಚೀನಾ ಮತ್ತು ಭಾರತದ ಸಂಬಂಧ ಉತ್ತಮ ಆಗುವಂಥ ನಿಟ್ಟಿನಲ್ಲಿ ಪ್ರಯತ್ನಗಳಾಗ್ತಾ ಇದೆ. ಯಾಕಂದರೆ ಸಂಬಂಧ ಹಳಸಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರ ಗಲ್ವಾನ್ ಸಂಘರ್ಷದ ಬಳಿಕ ಚೀನಾಗೆ ಮೋದಿ ಭೇಟಿ ಕೊಟ್ಟಿರಲಿಲ್ಲ. ಸೊ ಇದೀಗ ಮೊದಲ ಬಾರಿಗೆ ಭೇಟಿ ಕೊಡ್ತಾ ಇದ್ದಾರೆ. ಟ್ರಂಪ್ ತೆರಿಗೆ ಬಾಂಬ್ನ ಬಳಿಕ ಮೋದಿ, ಜಿನ್ಪಿಂಗ್ ಮತ್ತು ಪುಟಿನ್ ಮಾತುಕತೆಯನ್ನ ಮಾಡ್ತಾ ಇರೋದು ಸಹಜವಾಗಿ ಮಹತ್ವವನ್ನ ಪಡ್ಕೊಳ್ತಾ ಇದೆ. ಎಲ್ಲ ದೇಶಗಳು ಒಗ್ಗಟ್ಟಾಗಿ ಶಕ್ತಿ ಪ್ರದರ್ಶನಕ್ಕೆ, ಟ್ರಂಪ್ಗೆ ಬುದ್ಧಿ ಕಲಿಸೋದಕ್ಕೆ ಇದೀಗ ಮುಂದಾಗ್ತಾ ಇರುವಂಥದ್ದು. ಒಂದಷ್ಟು ಒಪ್ಪಂದಗಳು, ಮಾತುಕತೆಗಳು ಅಭಿವೃದ್ಧಿ ಕಾರ್ಯಕ್ಕೆ ಸಂಬಂಧಪಟ್ಟಂತೆಗೆ, ಶಾಂತಿ ಸೌಹಾರ್ದ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ ಸಂಬಂಧವನ್ನು ಉತ್ತಮಗೊಳಿಸುವಂಥ ನಿಟ್ಟಿನಲ್ಲೂ ಕೂಡ ಮಹತ್ವದ ಮಾತುಕತೆಗಳು ನಡೆಯಲಿದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ತಿಯಾನ್ಜಿನ್ ಏರ್ಪೋರ್ಟ್ನಲ್ಲಿ ಅದ್ದೂರಿಯಾಗಿ ಸ್ವಾಗತವನ್ನ ಮಾಡಿರುವಂಥದ್ದು ಪ್ರಧಾನಿ narendra modi ಅವರಿಗೆ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಮೋದಿಯನ್ನ ಸ್ವಾಗತಿಸಲಾಗಿದೆ. ತಿಯಾನ್ಜಿನಲ್ಲಿ ಎನ್ ಸಿ ಒ ಸಭೆಯಲ್ಲಿ ಇವತ್ತು ಮೋದಿ ಅವರು ಭಾಗಿಯಾಗ್ತಾ ಇದ್ದಾರೆ.